ಈಗ ನಾನು ಅದೇ ಹೇಳ್ತಾ ಇರೋದು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಅವರು ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ ಈಶ್ವರ್ ಖಂಡ್ರೆ ಅವರು ಪರಿಹಾರ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ ಆಗಲೇ. 8,500 ನಮ್ಮ ಕಡೆಯಿಂದ, 8,500 ಕೇಂದ್ರದಿಂದ ಮಾಡ್ತೀವಿ, ಮತ್ತೆ ಇನ್ಶೂರೆನ್ಸು ಕೊಡಿಸ್ತೀವಿ ಅಂತ ಹೇಳಿದ್ರು. ಇದೆಲ್ಲ ಆದ್ಮೇಲೆ ಅನೌನ್ಸ್ ಮಾಡಿ ಒಂದೇ ದಿನ ಆಯಿತು. ಅದಾದ್ಮೇಲೆ ಇವ್ರು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಯಾಕೆ, ಬರೀ ತೋರಿಸ್ಕೊಳಕ್ ಮಾಡಿದ್ರ, ಯಾಕೆ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವೇನು ಅನೌನ್ಸ್ ಮಾಡಿರ್ಲಿಲ್ಲ ಅಂದ್ರೆ ಅವ್ರು ಪ್ರತಿಭಟನೆ ಮಾಡಿದ್ರೆ ಪರವಾಗಿಲ್ಲ, ಒಪ್ಕೊಳ್ತೀವಿ. ಆದರೆ ಅನೌನ್ಸ್ ಮಾಡಾದ್ಮೇಲೆ ಪ್ರತಿಭಟನೆ ಮಾಡೋದು ನನಗೆ ಅರ್ಥ ಆಗಿಲ್ಲ ಒಂದು. ಸೆಕೆಂಡ್, ಅವರು ಅದು ಏನೋ ಒಡ್ಸ್ಕೊಂಡ್ರಲ್ಲ ಬಾರಿಕೋಡಿಂದ, ಹೌದಲ್ವಾ? ಅದರಿಂದ ಏನು ಉಪಯೋಗ ಆಯಿತು ಜನರಿಗೆ, ರೈತರಿಗೆ ಏನಾದರೂ ಉಪಯೋಗ ಆಯ್ತಾ? ನಾ ಈ ಪ್ರಶ್ನೆ ಅವ್ರಿಗೆ ಕೇಳ್ತೇನೆ. ಉಪಯೋಗ ಆದರೆ ಮಾಡಿ, ಏನು ಚಿಂತೆ ಇಲ್ಲ. ನೀವು ಬರೀ ನ್ಯೂಸ್ ಮಾಡಕ್ಕೆ ಇದು ಮಾಡ್ತಾ ಇದ್ದೀರಿ ಅಂದ್ರೆ ನನಗೆ, ನನ್ನ ಅನಿಸಿಕೆ ಮಟ್ಟಿಗೆ ಅದು ಒಳ್ಳೇದಲ್ಲ. ನಾವೆಲ್ಲ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ಜನರಿಗೆ ಆತಂಕ ಮಾಡದೆ ನಾವು ಅವರಿಗೆ ಏನಾದರೂ ಪರಿಹಾರ ಸಿಕ್ಕಂಗೆ ಮತ್ತು ಅವ್ರಿಗೆ ಶಾಂತಿ ಸಿಕ್ಕಂಗೆ ಕೆಲಸ ಮಾಡಬೇಕು ಹೊರತು ಅವ್ರಿಗೆ ಮತ್ತೆ ಕನ್ಫ್ಯೂಸ್ ಮಾಡೋದು ಕೆಲಸ ಮಾಡಿದ್ರೆ ಒಳ್ಳೇದಿಲ್ಲ ಅಂತ ನನ್ನ ಭಾವನೆ.
ಸರ್, ಅದೇ ಪ್ರತಿಭಟನೆಯಲ್ಲಿ ಶಾಸಕರು ಇನ್ನೊಂದು ಹೇಳ್ತಾರೆ, ಬಡತನ ಹೆಚ್ಚಾಗಿ ಮಕ್ಕಳಿಗೆ ಮಾರಾಟ ಮಾಡ್ತಾ ಇದ್ದಾರೆ, ಆಮೇಲೆ ಹೆಣ್ಣು ಮಕ್ಕಳು ವೈಶ್ಯವಾಟಿಕೆ ಕೆಲಸ ತೊಡಗಿದ್ದಾರೆ ಅಂತ ಒಂದು ವಿಷಯ ಹೇಳಿದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇದು ಅತ್ಯಂತ ಖಂಡನೀಯ. ಈ ಥರ ಅವರು ಮಹಿಳೆಯರ ಬಗ್ಗೆ ಹೇಳೋದು ತಪ್ಪು, 100% ತಪ್ಪು. ಅವರು ಮತ್ತೆ ಎಫೆಕ್ಟ್ ಮಾತಾಡ್ತಾರಾ ಏನು ಅರ್ಥ ಆಗಲ್ಲ ನನಗೆ. ಆದರೆ ಬಹಳಷ್ಟು ಜನ ನಮ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಮತ್ತೆ ನಮ್ಮ ಎಲ್ಲ ಕಡೆಯಿಂದ, ಪಾರ್ಟಿ ಅಂತ ಬಿಟ್ಟುಬಿಡಿ, ಎಲ್ಲ ಬಹಳಷ್ಟು ಮಹಿಳೆಯರು ಫೋನ್ ಮಾಡಿ ಈ ಥರ ನಮ್ಮ ಬಗ್ಗೆ ಇವ್ರು ಹೆಂಗ್ ಮಾತಾಡ್ತಾರೆ ಅಂತ ನಮ್ಗೆ ಫೋನ್ ಮಾಡಿ ಹೇಳಿದ್ದಾರೆ. ಅದರಲ್ಲೂ ನಾವು ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ.